ಇದೀವಿ. ಈ ಪರಿಹಾರ ಯಾಕೂ ಸಾಲದು. ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಒಂದು ಎಕರೆ ಜೋಳ ಬೆಳೆಯಕ್ಕೆ ಖರ್ಚಾಗ್ತದೆ. ಗೊಬ್ಬರ, ಬೀಜ, ಔಷಧಿ ಮತ್ತೊಂದು ಮತ್ತೊಂದು ಹನಿ ಗೊಬ್ಬರ ಎಲ್ಲ ಹಾಕಿ ಬೆಳೀಲಿಕ್ಕೆ ಒಂದು ಇಪ್ಪತ್ತು ಮುನ್ನೂರು ಜೋಳ ಆಗುತ್ತೆ ಕನಿಷ್ಠ ಅಂದ್ರೆ. ಇವತ್ತು ನಿರ್ನಾಮ ಮಾಡಾವೆ ನಮ್ಮ ಪಕ್ಕದವೇ ಮೂರು ಎಕರೆ, ನನ್ನ ತಮ್ಮ ಮೂರು ಎಕರೆ, ನನ್ನ ಮೂರು ಆರು ಎಕರೆ ಜೋಳ ಏನೇನು ಬಿಟ್ಟಿಲ್ಲ. ಸರ್ವನಾಶ. ಮೂವತ್ತು ಮೂವತ್ತೈದು ಆನೆ ಬಂದ್ಬಿಟ್ಟು ಮರಿ ಮರಿ ಎಲ್ಲ ಸೇರ್ಕೊಂಡು ತಿಂದು ನುಂಗಿ ನೀರು ಕೊಟ್ಬಿಟ್ಟ. ನೋಡಬಾರ್ದು ಅದನ್ನ. ಏನ್ ನಾವು ಹೋಗಿ ಪ್ರಾಣ ಕಳ್ಸೋಣ ಅಲ್ಲಿ ಬರ್ತಾರೆ ನಿಮ್ಮ ಅರಣ್ಯ ಇಲಾಖೆ ಸಾಯಂಕಾಲ ಆರು ಗಂಟೆಯಿಂದ ಈಗ ಮನೆಗೆ ಹೋಗ್ತಾರೆ. ನೈಟು ಎಂಟು ಗಂಟೆ ಬಂದು ನುಗ್ತವೆ. ನೀವೇನು ಬೆಂಕಿ ಹಾಕಿ ಏನ್ ಮಾಡ್ರಿ ಇಲ್ಲ, ನಾವು ನಮ್ಮ ಹತ್ರಕ್ಕೆ ಹೋದ್ರೆ ಸಾಕು ಒಂದು ಹಾಕ್ತವೆ. ಯಾರು ಹೋಗ್ತಾರೆ ಹತ್ರಕ್ಕೆ ಹೋಗಾಗುತ್ತಾ? ಇದನ್ನ ಸರಿಯಾದ ರೀತಿ ಮಾಡೋಕ್ಕಾಗ್ತಲ್ಲ. ನಮ್ಮನ್ನು ದೂರ ದೂರ ಬಿಡಿಸ್ಬಿಡಿ, ನಮ್ಮ ಜಮೀನೆಲ್ಲ ಕೊಂಡ್ಕೊಂಡ್ಬಿಡಿ, ಎಲ್ಲಾರು ಹೋಗ್ತೀನಿ ಮತ್ತೆ ಏನು ಮಾಡೋಕ್ಕಾಗ್ತಲ್ಲ. ಒಂದು ನಾಲ್ಕೈದು ಅಡಿದಿ ಆಗತ್ತೆ, ಒಂದು ಎರಡು ಸಾವಿರ ಎಕರೆ ಕೊಂಡ್ಕೊಂಬಿಡಿ, ಅದ್ರಾಗೆ ಕೊಂಡ್ಕೊಂಡ್ಬಿಟ್ಟು ನಾವೆಲ್ಲ ಹೋಗ್ತೀವಿ, ಇಲ್ಲ ಪ್ರಾಣ ಕಳ್ಕೊತೀವಿ ನಾವು. ಆಯ್ತು, ಸಮಸ್ಯೆ ನೋಡಿ ಏನ್ ಮಾಡ್ತೀರಿ ಅಂತ ಎಲ್ಲರೂ ಕೈ ಮುಗಿ ಕೇಳ್ತಾ ಇದ್ದೀನಿ.
ಇದು ಮಾಡಿಸಿ ಅವರನ್ನ ಒಂದು ಗುಂಪಾಗಿ ಓಡಿಸೋ ಪ್ರಯತ್ನವನ್ನು ಅವರು ಒಂದು ಸೈಂಟಿಫಿಕ್ ಆಗಿ ಅವರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಬರೀ ಅಧಿಕಾರಿಗಳಷ್ಟೇ ಮಾಡಲಿಕ್ಕೆ ಸಾಧ್ಯ, ಇವರು ಅರಣ್ಯ ಇಲಾಖೆಯವರಷ್ಟೇ ಮಾಡೋದು ಅದು ಹಾಗಲ್ಲ. ನಿಮ್ಮ ಎಲ್ಲರ ಸಹಕಾರ ನಮಗೆ ಬೇಕೇ ಬೇಕಿರ್ತದೆ. ನಾನು ನಾನು ಕಂಡುಕೊಂಡಿದ್ದಂದ್ರೆ ನಿಮ್ಮ ನೋವುಗಳು ನಮಗೆ ಅರ್ಥ ಆಯಿತು. ಆ ಶಾಶ್ವತ ಪರಿಹಾರಕ್ಕೆ ಅವರು ಈಗ ನಮ್ಮ ಏಡುಕೊಂಡಲವರ್ ಸರ್ ಹೇಳ್ತಾ ಇದ್ರು, ಒಂದು ವರ್ಷ ಅಲ್ಲಿ ಇಲ್ಲಿ ಇಲ್ಲಿ ಇಷ್ಟಿಷ್ಟಿಷ್ಟು ಎಕರೆ, ಇಲ್ಲ ಎಕರೆ ಅಲ್ಲ ಎಕರೆ, ಒಂದೇ ಕಡೆ ಇದೆ ಬಿಡಪ್ಪ, ಎಲ್ಲವನ್ನು ಅಲ್ಲಿ ಹೋಗಿ ತೆಗೆದು ಬಿಟ್ಬಿಡೋಣ ಅನ್ನೋದಕ್ಕೆ ಆ ರೀತಿ ಇಲ್ಲ. ಕಾಫಿ ತೋಟಗಳಿದೆ, ಈಗೆಲ್ಲ ನೂರಾರು ವರ್ಷಗಳಿಂದ ಇದೆ. ಅದು ಅದರದ್ದೇ ಆದ ಒಂದು ವೆಜಿಟೇಷನ್ ಅಂತೀವಿ ನಾವು, ಅದರದ್ದೇ ಆದ ಒಂದು ಕಾಡು, ಅದರದ್ದೇ ಒಂದು ಸಸ್ಯವರ್ಗ, ಅದರದ್ದೇ ಆದ ಒಂದು ಪ್ರಕೃತಿ. ಈ ನಿಟ್ಟಿನಲ್ಲಿ ಸವಾಲುಗಳು ಅನೇಕ ಇದೆ. ಸೊ ಅವುಗಳ ಬಗ್ಗೆ ನಾವೆಲ್ಲ ಒಂದು ಚರ್ಚೆಯನ್ನ ಮಾಡಿದ್ದೇವೆ. ಇದು ಒಂದು ಮೊದಲ ಒಂದು ಹೆಜ್ಜೆಯನ್ನು ನಾವು ಶುರು ಮಾಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ದಯವಿಟ್ಟು ಅದರಲ್ಲಿ ಬೇಜಾರು ಮಾಡ್ಕೋಬೇಡಿ. ಮೇಡಮ್, ಯಾಕೆ ಈ ಇಷ್ಟು ಒಂದು ಸಮಯವನ್ನು ವ್ಯರ್ಥ? ಸಮಯ ವ್ಯರ್ಥ ಖಂಡಿತ ಅಲ್ಲ, ಖಂಡಿತ ಸಮಯ ವ್ಯರ್ಥ ಮಾಡ್ತಾ ಇಲ್ಲ. ಸಮಯ ವ್ಯರ್ಥ ಆಗೋದಾಗಿದ್ರೆ ನಾನು ಬರ್ತಾನೆ ಇರಲಿಲ್ಲ ಇಲ್ಲಿಗೆ. ಸಮಯವನ್ನ ಸದುಪಯೋಗ ಪಡಿಸಿಕೊಂಡು ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅಂತಾನೆ ನಾವು ಎಲ್ಲ ಜಿಲ್ಲಾಡಳಿತ ಇಲ್ಲಿಗೆ ಬಂದಿರೋದು. ಆ ಏನೋ ಒಂದು ಇನ್ಸಿಡೆಂಟ್ ಆಗ್ತದೆ, ಆಗ ಎಲ್ಲರೂ ಅರ್ಧ ಗಂಟೆಗೆ ಹೋಗ್ಬಿಡ್ತೇವೆ. ಅದು ನಿಜ ಇದೆ, ಒಬ್ರು ಕರೆಕ್ಟಾಗಿ ಹೇಳಿದ್ರು. ಅಲ್ಲಿ ಅವಘಡ ಆಗ್ತದೆ, ಅನಾಹುತ ಆಗುತ್ತೆ, ಆಗ ಹೋಗ್ತೇವೆ. ಅದಕ್ಕಿಂತ ಮುಂಚೆ ಅವುಗಳು ಆಗದೆ ಇರೋ ಹಾಗೆ ಯಾವ ರೀತಿ ನಾವು ನೋಡಬೇಕಿದೆ. ಮತ್ತೆ ಶೀಘ್ರ ಪರಿಹಾರ ಮತ್ತೆ ದೀರ್ಘ ಪರಿಹಾರ, ಶಾಶ್ವತ ಪರಿಹಾರಕ್ಕೆ ನಾವು ಒಂದು ಒಂದು ಟೈಮ್ ಟೇಬಲ್, ನೀವು ಹೇಳಿದ್ದು ಕರೆಕ್ಟ್ ಇದೆ, ಒಂದು ಟೈಮ್ ಟೇಬಲ್, ಒಂದು ನಿಖರವಾದ ಒಂದು ಟೈಮ್ ಟೇಬಲ್ ಹಾಕೊಂಡು ಅದರ ಬಗ್ಗೆ ತುಂಬಾ ಸೈಂಟಿಫಿಕ್ ಆಗಿ ನಾವು ಹೇಳ್ತಾ ಇದ್ವಿ. ನಾವು ಬಂದು, ನಾನೊಬ್ಬ ಸಾಮಾನ್ಯ ಮನುಷ್ಯಳು, ನಮಗೆ ಆನೆ ಬಗ್ಗೆ ಏನು ಗೊತ್ತು, ಅದಕ್ಕೆ ಆದ ಒಂದು ಎಕ್ಸ್ಪರ್ಟೀಸ್ ಅಂತೀವಿ ನಾವು, ಅದಕ್ಕೆ ಒಂದೊಂದು ನುರಿತ ತಂಡ ಇರ್ತದೆ. ನುರಿತ ಒಂದು ತಂಡ ಒಂದು ನೇಮಿಸಿಕೊಂಡು ಅದಕ್ಕೆ ಒಂದು ಪರಿಹಾರಕ್ಕೆ ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಅವರು ರೆಡಿ ಮಾಡಿದ್ದಾರೆ. ಸರ್ಕಾರ ಮಟ್ಟದಲ್ಲೂ ಅವರು ತಗೊಂಡು ಬಂದಿದ್ದಾರೆ. ಈಗ ನಾವು ಅವರ ಜೊತೆಗೆ ಕೂಡಿ ಒಂದು ಎರಡು ನಾಲ್ಕು ಐದು ಮೀಟಿಂಗ್ ಆಗಿದೆ. ಅದಕ್ಕೆ ಒಂದು ಶಾಶ್ವತ ಪರಿಹಾರಕ್ಕೆ ಒಂದು ಪ್ರಯತ್ನವನ್ನು ನೀವು ಖಂಡಿತವಾಗಿ ನಾವು ಪ್ರಾರಂಭ ಮಾಡ್ತೇವೆ, ಮಾಡ್ತಾ ಇದ್ದೇವೆ. ಅದು ಖಂಡಿತ ಸಿಗುತ್ತೆ ಅನ್ನೋ ನಂಬಿಕೆ ನನಗೆ ಇದೆ. ಅದರ ಜೊತೆಯಲ್ಲಿ ಈ ಟೆಂಪರರಿ ಆಗಿ ಅಂದ್ರೆ.